ಎಲ್ಲರಿಗೂ ನಮಸ್ಕಾರ. ಜನವರಿ ಹದಿನೆಂಟನೇ ತಾರೀಕು ವರ್ಷದ ಮೊದಲ ಅಮಾವಾಸ್ಯೆ ಬಂದಿದೆ. ಅಮಾವಾಸ್ಯೆ ದಿನವನ್ನು ನಮ್ಮ ಹಿರಿಯರು ಅತ್ಯಂತ ಶಕ್ತಿಶಾಲಿ ದಿನವೆಂದು ಪರಿಗಣಿಸುತ್ತಿದ್ದರು. ಈ ದಿನದಲ್ಲಿ ಮಾಡಿದ ಸಣ್ಣ ಸಣ್ಣ ಪರಿಹಾರಗಳು ಮನೆಯಿಂದ ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡಿ ಸಕಾರಾತ್ಮಕ ಶಕ್ತಿ ಮತ್ತು ಶಾಂತಿಯನ್ನು ತರಲು ಸಹಕಾರಿಯಾಗುತ್ತವೆ. ವಿಶೇಷವಾಗಿ ವರ್ಷದ ಮೊದಲ ಅಮಾವಾಸ್ಯೆ ಆದ್ದರಿಂದ ಈ ದಿನದ ಆಚರಣೆಗಳಿಗೆ ಹೆಚ್ಚಿನ ಮಹತ್ವವಿದೆ. ಈ ದಿನ ವಾತಾವರಣದಲ್ಲಿ ನಕಾರಾತ್ಮಕ ಶಕ್ತಿಗಳ ಪ್ರಭಾವ ಹೆಚ್ಚು ಇರಬಹುದು ಎಂಬ ನಂಬಿಕೆ ಇರುವುದರಿಂದ ಸಣ್ಣ ಆದರೆ ಶ್ರದ್ಧೆಯಿಂದ ಮಾಡಿದ ಪರಿಹಾರಗಳು ಮನೆಯಿಂದ ಆ ನಕಾರಾತ್ಮಕತೆಯನ್ನು ದೂರ ಮಾಡುತ್ತವೆ ಎಂದು ಜನಪದ ಆಚರಣೆಗಳು ತಿಳಿಸುತ್ತವೆ. ಈ ಅಮಾವಾಸ್ಯೆಯಲ್ಲಿ ಅಲೋವೇರಾ ಬೇರು ಮತ್ತು ಕಲ್ಲು ಉಪ್ಪನ್ನು ಬಳಸಿ ಮಾಡುವ ಎರಡು ಸರಳ ಪರಿಹಾರವನ್ನು ವಿವರವಾಗಿ ತಿಳಿದುಕೊಳ್ಳೋಣ. ಈ ಪರಿಹಾರ ಮಾಡುವ ಮುನ್ನ ಸ್ವಚ್ಛತೆ ಬಹಳ ಮುಖ್ಯ. ಅಮಾವಾಸ್ಯೆಯ ದಿನ ಬೆಳಗ್ಗೆ ಸ್ನಾನ ಮಾಡಿ ಮನೆಯ ಮುಖ್ಯದ್ವಾರ ಮತ್ತು ದೇವರ ಮನೆಯನ್ನು ಸ್ವಚ್ಛಗೊಳಿಸಬೇಕು. ಸ್ವಚ್ಛ ಮನೆಯಲ್ಲಿ ಮಾಡಿದ ಪರಿಹಾರಗಳು ಹೆಚ್ಚು ಪರಿಣಾಮಕಾರಿಯಾಗುತ್ತವೆ ಎಂದು ನಂಬಲಾಗಿದೆ. ನಂತರ ಮನಸ್ಸನ್ನು ಶಾಂತಗೊಳಿಸಿ ದೇವರನ್ನು ಸ್ಮರಿಸಬೇಕು. ಮೊದಲಿಗೆ ಅಲೋವೇರಾ ಬೇರಿನಿಂದ ಮಾಡುವ ಸರಳ ಪರಿಹಾರ. ಅಮಾವಾಸ್ಯೆಯ ದಿನ ಮುಖ್ಯದ್ವಾರದ ಒಳಭಾಗದಲ್ಲಿ ಅಲೋವೇರಾ ಬೇರನ್ನು ಕಟ್ಟುವ ಪದ್ಧತಿ ನಮ್ಮ ಜನಪದ ಹಾಗೂ ಆಧ್ಯಾತ್ಮಿಕ ಆಚರಣೆಗಳಲ್ಲಿ ಒಂದು ಮಹತ್ವದ ಪರಿಹಾರವಾಗಿ ಪರಿಗಣಿಸಲಾಗಿದೆ. ಹಿರಿಯರ ನಂಬಿಕೆಯಂತೆ ಈ ಪರಿಹಾರವನ್ನು ಶ್ರದ್ಧೆಯಿಂದ ಮಾಡಿದರೆ ಮನೆ ಮತ್ತು ಕುಟುಂಬದ ಮೇಲೆ ಬೀರುವ ನಕಾರಾತ್ಮಕ ಪರಿಣಾಮಗಳು ಕಡಿಮೆಯಾಗುತ್ತವೆ ಎಂದು ನಂಬಲಾಗಿದೆ. ಅಲೋವೇರಾ ಗಿಡವನ್ನು ಶುದ್ಧತೆ ಮತ್ತು ರಕ್ಷಣೆಯ ಸಂಕೇತವಾಗಿ ನೋಡಲಾಗುತ್ತದೆ. ಅಮಾವಾಸ್ಯೆಯಂತಹ ದಿನಗಳಲ್ಲಿ ವಾತಾವರಣದಲ್ಲಿ ನಕಾರಾತ್ಮಕ ಶಕ್ತಿಗಳ ಪ್ರಭಾವ ಹೆಚ್ಚಿರುತ್ತದೆ ಎಂದು ನಂಬಲಾಗುತ್ತದೆ. ಈ ಸಂದರ್ಭದಲ್ಲಿ ಮುಖ್ಯದ್ವಾರದ ಒಳಭಾಗದಲ್ಲಿ ಅಲೋವೇರಾ ಬೇರನ್ನು ಕಟ್ಟುವುದರಿಂದ ಆ ನಕಾರಾತ್ಮಕ ಶಕ್ತಿಗಳು ಮನೆಯೊಳಗೆ ಪ್ರವೇಶಿಸದಂತೆ ತಡೆಯುವ ರಕ್ಷಾವಲಯ ನಿರ್ಮಾಣವಾಗುತ್ತದೆ ಎಂಬ ನಂಬಿಕೆಯಿದೆ. ಮುಖ್ಯದ್ವಾರವು ಮನೆಯ ಶಕ್ತಿಯ ಪ್ರವೇಶ ಬಾಗಿಲಾಗಿರುವುದರಿಂದ ಅಲ್ಲಿ ಮಾಡಿದ ಈ ಪರಿಹಾರಕ್ಕೆ ತುಂಬಾ ಪರಿಣಾಮಕಾರಿಯಾಗಿರುತ್ತದೆ. ಅಲೋವೇರಾ ಬೇರನ್ನು ಕಟ್ಟುವುದರಿಂದ ಮನೆಯ ವಾಸ್ತು ದೋಷಗಳು ಕಡಿಮೆಯಾಗುತ್ತವೆ ಎಂದು ಹಿರಿಯರು ಹೇಳುತ್ತಾರೆ. ಮನೆಯೊಳಗೆ ನಿರಂತರವಾಗಿ ಅಶಾಂತಿ, ಕಾರಣವಿಲ್ಲದ ಭಯ, ನಿದ್ರಾಭಂಗ ಅಥವಾ ಮನೆಯಲ್ಲಿ ಜಗಳಗಳು, ಹಣಕಾಸಿನ ತೊಂದರೆ, ಮನಸ್ಸಿನ ಅಸ್ಥಿರತೆ ಕಂಡುಬಂದರೆ ಅದನ್ನು ತಗ್ಗಿಸಲು ಈ ಪರಿಹಾರ ಸಹಕಾರಿಯಾಗುತ್ತದೆ ಎಂದು ನಂಬಲಾಗಿದೆ. ಅಲೋವೇರಾ ಗಿಡದಲ್ಲಿ ದೇವತೆಗಳು ನೆಲೆಸಿರುತ್ತಾರೆ ಮತ್ತು ಪ್ರಕೃತಿಯ ಔಷಧೀಯ ಗುಣಗಳನ್ನು ಹೊಂದಿದೆ.
ಈ ಪರಿಹಾರವನ್ನು ಮಾಡುವುದರಿಂದ ಕುಟುಂಬದ ಸದಸ್ಯರ ಆರೋಗ್ಯದ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರುತ್ತದೆ ಎಂಬ ನಂಬಿಕೆಯಿದೆ. ಅಲೋವೇರಾ ಗಿಡವು ಔಷಧೀಯ ಗುಣಗಳನ್ನು ಹೊಂದಿರುವುದರಿಂದ ಅದರ ಶಕ್ತಿ ಮನೆಯ ವಾತಾವರಣವನ್ನು ಶುದ್ಧಗೊಳಿಸಿ ಅನಾವಶ್ಯಕವಾದ ರೋಗಭೀತಿ ಮತ್ತು ದುಷ್ಟದೃಷ್ಟಿಯ ಪರಿಣಾಮವನ್ನು ಕಡಿಮೆ ಮಾಡುತ್ತದೆ ಎಂದು ಹೇಳಲಾಗುತ್ತದೆ. ವಿಶೇಷವಾಗಿ ಮಕ್ಕಳ ಮೇಲೆ ಬೀರುವ ದೃಷ್ಟಿದೋಷವನ್ನು ತಡೆಯಲು ಇದು ಉಪಯುಕ್ತ ಎಂದು ನಂಬಲಾಗಿದೆ. ಅಲೋವೇರಾ ಬೇರನ್ನು ಕಟ್ಟುವುದು ಆರ್ಥಿಕ ತೊಂದರೆಗಳು ಮತ್ತು ಕೆಲಸಗಳಲ್ಲಿ ಆಗುವ ಅಡೆತಡೆಗಳನ್ನು ದೂರ ಮಾಡುವ ಸಂಕೇತಾತ್ಮಕ ಪರಿಹಾರವೆಂದು ಪರಿಗಣಿಸಲಾಗಿದೆ. ಮನೆಯೊಳಗೆ ಹಣಕಾಸಿನ ಅಸ್ಥಿರತೆ, ಅಕಾರಣ ಖರ್ಚುಗಳು ಅಥವಾ ಪ್ರಯತ್ನಗಳಿಗೆ ಫಲ ಸಿಗದ ಪರಿಸ್ಥಿತಿ ಇದ್ದರೆ ಈ ಪರಿಹಾರದಿಂದ ನಿಧಾನವಾಗಿ ಪರಿಸ್ಥಿತಿ ಸುಧಾರಿಸುತ್ತದೆ ಎಂಬ ವಿಶ್ವಾಸ ಇದೆ. ಇದು ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯ ಹರಿವನ್ನು ಹೆಚ್ಚಿಸುತ್ತದೆ ಎಂದು ನಂಬಲಾಗಿದೆ. ಈ ಪರಿಹಾರವನ್ನು ಮಾಡುವಾಗ ಶ್ರದ್ಧೆ ಮತ್ತು ನಂಬಿಕೆ ಅತ್ಯಂತ ಮುಖ್ಯ. ಅಮಾವಾಸ್ಯೆಯ ದಿನ ಬೆಳಗ್ಗೆ ಸ್ನಾನ ಮಾಡಿ ದೇವರನ್ನು ಸ್ಮರಿಸಿ ಸ್ವಚ್ಛವಾದ ಅಲೋವೇರಾ ಬೇರನ್ನು ದೇವರ ಕೋಣೆಯಲ್ಲಿ ಇಟ್ಟು ಅದಕ್ಕೆ ಕುಂಕುಮ, ಅರಿಶಿಣ ಮತ್ತು ಗಂಧವನ್ನು ಸ್ವಲ್ಪ ಇಟ್ಟು ನಂತರ ಉದುಗಡ್ಡಿಯಿಂದ ಬೆಳಗಿ ಮತ್ತು ಸಾಂಬ್ರಾಣಿಯ ಧೂಪವನ್ನು ಹಾಕಬೇಕು. ದೇವರ ಪೂಜೆಯೆಲ್ಲ ಮುಗಿದ ನಂತರ ಅದನ್ನು ಅಲೋವೇರಾ ಗಿಡದ ಬುಡಕ್ಕೆ ಕೆಂಪು ಅಥವಾ ಹಳದಿ ದಾರದಿಂದ ಕಟ್ಟಿ ನಂತರ ಅದನ್ನು ಅಲೋವೇರಾ ಗಿಡದ ಬೇರು ಮೇಲ್ಮುಖವಾಗಿ, ಗರಿಗಳು ಕೆಳಮುಖವಾಗಿ ಇರುವಂತೆ ಮುಖ್ಯದ್ವಾರದ ಒಳಭಾಗದಲ್ಲಿ ಕಟ್ಟಬೇಕು. ಇದನ್ನು ಕಟ್ಟುವಾಗ ಓಂ ನಮಃ ಶಿವಾಯ ಅಥವಾ ನಿಮಗೆ ಇಷ್ಟವಾದ ದೇವರ ಮಂತ್ರವನ್ನು ಮನಸ್ಸಿನಲ್ಲಿ ಜಪಿಸುತ್ತಾ ಅಲೋವೇರಾ ಬೇರನ್ನು ಕಟ್ಟಬೇಕು. ಹೀಗೆ ಕಟ್ಟಿದ ಅಲೋವೇರಾ ಬೇರು ಗಾಳಿಯಲ್ಲಿರುವ ತೇವಾಂಶವನ್ನು ಹೀರಿಕೊಂಡು ಹೀಗೆ ಬೆಳೆಯಲು ಪ್ರಾರಂಭಿಸುತ್ತದೆ. ಹಾಗೆಯೇ ನಿಮ್ಮ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಗಳು ದಿನದಿಂದ ದಿನಕ್ಕೆ ಕಡಿಮೆಯಾಡಿ ಆರ್ಥಿಕ ಪ್ರಗತಿಯಾಳುತ್ತದೆ. ಒಟ್ಟಾರೆ ಅಮಾವಾಸ್ಯೆಯ ದಿನ ಮುಖ್ಯದ್ವಾರದ ಒಳಭಾಗದಲ್ಲಿ ಅಲೋವೇರಾ ಬೇರನ್ನು ಕಟ್ಟುವುದು ಒಂದು ಸರಳ ಆದರೆ ಶಕ್ತಿಶಾಲಿ ಪರಿಹಾರವೆಂದು ಜನಪದ ನಂಬಿಕೆ ಹೇಳುತ್ತದೆ. ಇದು ನಕಾರಾತ್ಮಕ ಶಕ್ತಿಗಳನ್ನು ದೂರವಿಟ್ಟು ಮನೆಯಲ್ಲಿ ಶಾಂತಿ, ರಕ್ಷಣೆ ಮತ್ತು ಸಕಾರಾತ್ಮಕ ಶಕ್ತಿ ಹೆಚ್ಚಿಸುತ್ತದೆ ಎಂದು ನಂಬಲಾಗಿದೆ. ಅಮಾವಾಸ್ಯೆಯ ದಿನ ಕಲ್ಲು ಉಪ್ಪಿನಿಂದ ಮಾಡುವಂತಹ ಎರಡು ಸರಳ ಪರಿಹಾರವನ್ನು ನೋಡೋಣ. ಅಮಾವಾಸ್ಯೆಯ ದಿನ ಉಪ್ಪನ್ನು ಗಾಜಿನ ಬಟಲಿನಲ್ಲಿ ತುಂಬಿ ಮುಖ್ಯದ್ವಾರದ ಹಿಂದೆ ಇಡುವ ಪರಿಹಾರವನ್ನು ನಮ್ಮ ಹಿರಿಯರು ಒಂದು ಸರಳ ಆದರೆ ಪರಿಣಾಮಕಾರಿ ಉಪಾಯವಾಗಿ ಪಾಲಿಸುತ್ತಿದ್ದರು. ಈ ಪರಿಹಾರವನ್ನು ಶ್ರದ್ಧೆಯಿಂದ ಮಾಡಿದರೆ ಮನೆಯಲ್ಲಿ ಇರುವ ನಕಾರಾತ್ಮಕ ಶಕ್ತಿಗಳು ದೂರವಾಗಿ ಸಕಾರಾತ್ಮಕ ವಾತಾವರಣ ನಿರ್ಮಾಣವಾಗುತ್ತದೆ ಎಂಬ ನಂಬಿಕೆಯಿದೆ. ಉಪ್ಪು ಶುದ್ಧೀಕರಣದ ಸಂಕೇತವಾಗಿದೆ. ಪುರಾತನ ಕಾಲದಿಂದಲೂ ಉಪ್ಪನ್ನು ಅಶುದ್ಧತೆ ಮತ್ತು ನಕಾರಾತ್ಮಕ ಶಕ್ತಿಗಳನ್ನು ಓಡಿಸುವ ದ್ರವ್ಯ ಎಂದು ಪರಿಗಣಿಸಲಾಗಿದೆ.
ಅಮಾವಾಸ್ಯೆಯಂತಹ ದಿನಗಳಲ್ಲಿ ವಾತಾವರಣದಲ್ಲಿ ಅಶಾಂತ ಶಕ್ತಿಗಳು ಹೆಚ್ಚಾಗಿರುತ್ತವೆ ಎಂದು ನಂಬಲಾಗುತ್ತದೆ. ಈ ಸಮಯದಲ್ಲಿ ಗಾಜಿನ ಬಟಲಿನಲ್ಲಿ ಉಪ್ಪನ್ನು ತುಂಬಿ ಮುಖ್ಯದ್ವಾರದ ಹಿಂದೆ ಇಡುವುದರಿಂದ ಮನೆಗೆ ಪ್ರವೇಶಿಸುವ ಮುನ್ನವೇ ನಕಾರಾತ್ಮಕ ಶಕ್ತಿಗಳು ಆ ಉಪ್ಪಿನಲ್ಲಿ ಸೇರಿಕೊಳ್ಳುತ್ತವೆ ಎಂಬ ನಂಬಿಕೆಯಿದೆ. ಗಾಜಿನ ಬಟಲನ್ನು ಬಳಸುವುದಕ್ಕೆ ವಿಶೇಷ ಕಾರಣವಿದೆ. ಗಾಜು ಶುದ್ಧ ಮತ್ತು ಪಾರದರ್ಶಕವಾದ ವಸ್ತು ಹಾಗೂ ಗಾಜು ರಾಹುವಿಗೆ ಸಂಬಂಧಿಸಿದ ವಸ್ತು ಆಗಿರುವುದರಿಂದ ಅದು ಶಕ್ತಿಯನ್ನು ತಡೆಯದೆ ಸ್ವೀಕರಿಸುತ್ತದೆ ಎಂದು ನಂಬಲಾಗುತ್ತದೆ. ಉಪ್ಪನ್ನು ಗಾಜಿನ ಪಾತ್ರೆಯಲ್ಲಿಡುವುದರಿಂದ ಅದರ ಶುದ್ಧೀಕರಣ ಶಕ್ತಿ ಇನ್ನಷ್ಟು ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸುತ್ತದೆ ಎಂಬ ಜನಪದ ನಂಬಿಕೆಯಿದೆ. ಇದರಿಂದ ಮನೆಯೊಳಗೆ ಪ್ರವೇಶಿಸುವ ದುಷ್ಟ ದೃಷ್ಟಿ, ಅಸೂಯೆ ಮತ್ತು ನಕಾರಾತ್ಮಕ ಶಕ್ತಿಗಳು ಕಡಿಮೆಯಾಗುತ್ತವೆ ಎಂದು ಹೇಳಲಾಗುತ್ತದೆ. ಈ ಪರಿಹಾರವನ್ನು ಮಾಡುವ ಸರಿಯಾದ ವಿಧಾನವೂ ಮುಖ್ಯ. ಅಮಾವಾಸ್ಯೆಯ ದಿನ ಬೆಳಗ್ಗೆ ಸ್ನಾನ ಮಾಡಿ, ದೇವರನ್ನು ಸ್ಮರಿಸಿ, ಸ್ವಚ್ಛವಾದ ಗಾಜಿನ ಬಟಲಿನಲ್ಲಿ ಕಲ್ಲು ಉಪ್ಪನ್ನು ಅದರ ತುಂಬ ತುಂಬಬೇಕು. ಆ ಬಟಲನ್ನು ಮೊದಲು ದೇವರ ಕೋಣೆಯಲ್ಲಿ ಇಟ್ಟು ಅದರ ಮೇಲೆ ಒಂದು ಚಿಟಿಕೆ ಕುಂಕುಮ ಮತ್ತು ಅರಿಶಿಣವನ್ನು ಹಾಕಬೇಕು. ನಂತರ ದೇವರ ಪೂಜೆಯೆಲ್ಲ ಮುಗಿದ ನಂತರ ಅದನ್ನು ಮನೆಯ ಮುಖ್ಯದ್ವಾರದ ಒಳಭಾಗದಲ್ಲಿ, ಎಂದರೆ ನಿಮ್ಮ ಮನೆಯಲ್ಲಿರುವವರನ್ನು ಬಿಟ್ಟು ಬೇರೆಯವರಿಗೆ ಕಾಣದಂತೆ ಬಾಗಿಲಿನ ಹಿಂಭಾಗದಲ್ಲಿ ಯಾರಿಗೂ ಕಾಣದಂತೆ ಇಡುವುದು ಒಳ್ಳೆಯದು. ಹೀಗೆ ಇಡುವಾಗ ದೇವರನ್ನು ಪ್ರಾರ್ಥಿಸುತ್ತಾ ಇಡುವುದು ಬಹಳ ಉತ್ತಮ. ಈ ಉಪ್ಪನ್ನು ಎಷ್ಟು ದಿನ ಇಡಬೇಕು ಎಂಬುದಕ್ಕೂ ನಿಯಮವಿದೆ. ಸಾಮಾನ್ಯವಾಗಿ ಅಮಾವಾಸ್ಯೆಯಿಂದ ಮುಂದಿನ ಅಮಾವಾಸ್ಯೆಯವರೆಗೂ ಇಡಬಹುದು, ಅಥವಾ ಅಮಾವಾಸ್ಯೆ ಮುಗಿದ ಮರುದಿನವೇ ಅದನ್ನು ಹರಿಯುವ ನೀರಿನಲ್ಲಿ ಅಥವಾ ಮನೆಯಿಂದ ದೂರದ ಜಾಗದಲ್ಲಿ ಸುರಿಯಬೇಕು. ಏಕೆಂದರೆ ಆ ಕಲ್ಲು ಉಪ್ಪು ಮರುಬಳಕೆ ಮಾಡುವ ಹಾಗಿಲ್ಲ. ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಗಳನ್ನು ಹೀರಿಕೊಂಡಿರುತ್ತದೆ. ಇದರಿಂದ ಕಲ್ಲು ಉಪ್ಪು ಹೀರಿಕೊಂಡಂತಹ ನಕಾರಾತ್ಮಕ ಶಕ್ತಿಗಳು ಸಂಪೂರ್ಣವಾಗಿ ದೂರವಾಗುತ್ತವೆ ಎಂಬ ನಂಬಿಕೆಯಿದೆ. ಈ ಪರಿಹಾರದಿಂದ ದೊರಕುವ ಫಲಗಳು ನಿಧಾನವಾಗಿ ಕಾಣಿಸಿಕೊಳ್ಳುತ್ತವೆ ಎಂದು ಹೇಳಲಾಗುತ್ತದೆ. ಮನೆಯೊಳಗಿನ ಅಶಾಂತಿ ಕಡಿಮೆಯಾಗುವುದು, ಕಾರಣವಿಲ್ಲದ ಒತ್ತಡ ಮತ್ತು ಭಯ ತಗ್ಗುವುದು, ನಿದ್ರೆ ಸುಧಾರಿಸುವುದು ಮತ್ತು ಕುಟುಂಬದವರ ನಡುವೆ ಹೊಂದಾಣಿಕೆ ಹೆಚ್ಚಾಗುವುದು, ಹಣಕಾಸಿನ ತೊಂದರೆ ಕಮ್ಮಿಯಾಗುವುದು, ವ್ಯಾಪಾರದಲ್ಲಿ ಅಭಿವೃದ್ಧಿ ಹೆಚ್ಚಾಗುವುದು, ಮನೆಯಲ್ಲಿ ಆರ್ಥಿಕವಾಗಿ ಪ್ರಗತಿ ಹೆಚ್ಚಿಸುತ್ತದೆ ಎಂಬುದು ಇದರ ಪ್ರಮುಖ ಲಾಭಗಳೆಂದು ನಂಬಲಾಗಿದೆ. ಜೊತೆಗೆ ಮನೆಯ ವಾತಾವರಣದಲ್ಲಿ ಒಂದು ರೀತಿಯ ಶಾಂತಿ ಅನುಭವಕ್ಕೆ ಬರುತ್ತದೆ ಎಂದು ಹಿರಿಯರು ಹೇಳುತ್ತಾರೆ. ಕೊನೆಯದಾಗಿ, ಈ ಪರಿಹಾರವು ನಂಬಿಕೆ ಮತ್ತು ಶ್ರದ್ಧೆಯ ಮೇಲೆ ಆಧಾರಿತವಾಗಿದೆ ಎಂಬುದನ್ನು ಮನವರಿಕೆ ಮಾಡಿಕೊಳ್ಳಬೇಕು. ಯಾವುದೇ ಪರಿಹಾರವು ಭಕ್ತಿ, ಶುದ್ಧ ಮನಸ್ಸು ಮತ್ತು ಸಕಾರಾತ್ಮಕ ಚಿಂತನೆಯೊಂದಿಗೆ ಮಾಡಿದಾಗ ಮಾತ್ರ ಪರಿಣಾಮಕಾರಿಯಾಗುತ್ತದೆ ಎಂಬುದು ಹಿರಿಯರ ಅನುಭವ. ಅಮಾವಾಸ್ಯೆಯ ದಿನ ಉಪ್ಪನ್ನು ಗಾಜಿನ ಬಟಲಿನಲ್ಲಿ ಇಡುವ ಈ ಸರಳ ಪರಿಹಾರವನ್ನು ಪಾಲಿಸುವುದರಿಂದ ಮನೆಯಲ್ಲಿ ಶಾಂತಿ, ರಕ್ಷಣೆ ಮತ್ತು ಸಕಾರಾತ್ಮಕ ಶಕ್ತಿ ಹೆಚ್ಚಿಸುತ್ತದೆ ಎಂದು ನಂಬಲಾಗಿದೆ. ಈ ವಿಡಿಯೋ ಇಷ್ಟವಾಗಿದ್ದರೆ ಭಕ್ತಿಯಿಂದ ಒಂದು ಲೈಕ್ ಮಾಡಿ ಮತ್ತು ಬೇರೆಯವರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.